ಕಾಯಕವೇ ಕೈಲಾಸ ಅಂದರು ಬಸವ, ನುಡಿದಂತೆ ನಡೆದರು ನಡೆದಾಡೋ ದೈವ. ದೈವನಂತ ಶಕ್ತಿ ಇಲ್ಲ, ಸಿದ್ದರಾಮಯ್ಯನಂತ ವ್ಯಕ್ತಿ ಇಲ್ಲ. ಈಗ ಏನಿದೆ ಸಿದ್ದರಾಮಯ್ಯನ ಬಗ್ಗೆ ಆರೋಪ ಮಾಡಕತ್ತಾರಲ್ಲಿ ಇದು ಮಂದಿ ಬಿಜೆಪಿದವರು. ಇವ್ರು ಹತ್ತನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡ್ ಇಲ್ಲ ಇವ್ರತಕ್ಕ, ಇವ್ರದಾಕ ಹತ್ತನೇ ಕ್ಲಾಸಿನ ಮಾರ್ಕ್ಸ್ ಕಾರ್ಡ್ ಇಲ್ಲ. ಇವರು L L B L L B ಕರಿ ಕೋಟ್ ಹಾಕಿ ಜಡ್ಜ್ ಮುಂದೆ ವಕಾಲತ್ ಮಾಡಿ ಬಂದವ್ರು ಇವರು. ಅವ್ರ ಮುಂದೆ ಏನ್ ನಿಂದಿರ್ತಾರಪ್ಪ ಇವರು? ಧಿಕ್ಕಾರ ಅಂದವ್ರು ದಿಕ್ಕು ತಪ್ಪಿ ಹೋಗೈತಿ. ಈಗ ಇನ್ನ ಐದು ವರ್ಷದಾಗ ಧಿಕ್ಕಾರ ಅಂದವ್ರು ದಿಕ್ಕು ತಪ್ಪಿ ಹೋಗುತ್ತ ತಿಳ್ಕೊರಿ ಮೊದ್ಲ. ಈಗ ಆಂಜನ ಹೆಂಗ ಬೆಟ್ಟ ಎತ್ಕೊಂಡಿದ್ ನೋಡ್ರಿ, ಹಂಗ ಆರೂವರೆ ಕೋಟಿ ಜನದ ಬಡ ಜನತೆಗೆ ಎತ್ಕೊಂಡಾನ ಇವತ್ತ ನಮ್ಮ siddaramayya. siddaramayya ಅಲ್ಲ, ಅನ್ನರಾಮಯ್ಯ, ಅನ್ನರಾಮಯ್ಯ. ಇನ್ನ ಐದು ವರ್ಷ ಇರ್ತಾನ. ಮತ್ತೆ ಇಲ್ಲಿ ಮುಗಿದ ಮ್ಯಾಗ ಕೇಂದ್ರೀ ಕೇಂದ್ರದಾಗ ಹೋಗಿ modi ಅಳ್ಳಾಡ್ತಾನ. modiಗೆ ಏನ್ ambani ಮಾಡಿದ್ ನೋಡ್ರಿ ಮದ್ವಿ, ಹೆಂಗ ಊರಾಗ ಪಟ್ಟಿ ಎತ್ತಿ ಮಾಡ್ತಾರ ನೋಡ್ರಿ, ಹಂಗ ಮಾಡ್ಯಾನ modi. ರಾಹುಲ್ ಗಾಂಧಿ ಹೋಗಿ ನಂಗ್.